ಹಾಯ್ ಗೈಸ್, ನಾನಿವಾಗ ನನ್ನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗಿಂದ ನಾನು ಸ್ವಲ್ಪ ಆಚೆ ಕೆಲಸ ಇರೋದ್ರಿಂದ ನನ್ನ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ನನ್ನ ಬ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಆಚೆ ಹೋಗಿದ್ದೆ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬರೋದಿತ್ತು. ಸ್ವಲ್ಪ ತರಕಾರಿ ಸೊಪ್ಪು ಎಲ್ಲ ತೊಗೊಂಡು ಬಂದಿದ್ದೀನಿ. ಸೊ ಇವಾಗ ಎಲ್ಲ ಬಾಕ್ಸ್ಗಳನ್ನೆಲ್ಲ ಹೊರಿಸ್ಕೊಂಡು ಎಲ್ಲದನ್ನು ಆರ್ಗನೈಸ್ ಮಾಡ್ಕೋಬೇಕು. ಸೊ ಎಲ್ಲ ಜೋಡಿಸ್ಕೊಂಡು ಎಲ್ಲ ತರಕಾರಿನೆಲ್ಲ ಫ್ರೆಶಾಗಿ ನೀಟಾಗಿ ಇಟ್ಕೋಬೇಕು ಇವಾಗ. ಸೊ ಇದನ್ನೆಲ್ಲ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೆ ಬಾಕ್ಸು. ಬೇಕು ಅಂದರೆ ಲಿಂಕ್ ನಾನು ಹಾಕ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಬಾಕ್ಸು, ಸ್ಟೋರೇಜ್ ಬಾಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೀವು ತರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಸ್ಟೋರೇಜ್ಗೆಲ್ಲ. ಸೊ ತುಂಬ ದಿನ ತರಕಾರಿ ಎಲ್ಲ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕವರಲ್ಲಿ ಇರೋದಕ್ಕಿಂತ ಈ ಥರ ಬಾಕ್ಸಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಈ ಥರ ಸ್ಟ್ಯಾಂಡ್ ಕೊಟ್ಟಿರೋದ್ರಿಂದ ನಾವು ಏನಿಲ್ಲ ಅಂದರೂ ಒಂದು ವೀಕ್ ಆದ್ರೂ ನಾವು ತರಕಾರಿ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ ತರಕಾರಿ. ಒಂದೊಂದು ಬಾಕ್ಸಲ್ಲಿ ಒಂದೊಂದು ಥರ ತರಕಾರಿ ಹಾಕಿಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಈ ಬಾಕ್ಸು. ಬಟ್ ಈ ಥರ ಈ ಬಾಕ್ಸಲ್ಲಿ ನಾನು ಬೀನ್ಸ್ ಹಾಕಿಟ್ಕೊಂಡಿದ್ದೀನಿ, ಈ ಕಡೆ ಹಸಿಮೆಣ್ಸಿನ್ಕಾಯಿ ಹಾಕಿಟ್ಕೊಂಡಿದ್ದೀನಿ, ಒಂದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಟ್ಕೊಂಡಿದ್ದೀನಿ, ಇನ್ನೊಂದರಲ್ಲಿ ಕರ್ಬೇವಿನ ಸೊಪ್ಪು ಹಾಕಿಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಇನ್ನೊಂದು ನೀವು ಈ ಥರ ಬಿಡಿಸ್ಬಿಟ್ಟು ಬರೀ ಲೀಫ್ ಇಟ್ಕೊತೀರಲ್ಲ, ಬೇಗ ಹಾಳಾಗಿಬಿಡತ್ತೆ. ಅದಕ್ಕೋಸ್ಕರ ನಾನು ಈ ಥರ ಹಂಗೆ ಇಟ್ಟಿದ್ದೀನಿ, ಬೇಗ ಹಾಳಾಗಲ್ಲ. ಈ ಥರ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಬಟ್ ಇದರಲ್ಲೆಲ್ಲ ಸೊ ಇದರಲ್ಲಿ ಆಲೂಗೆಡ್ಡೆ ಇದೆ, ಇದರಲ್ಲಿ ಟೊಮೊಟೊ, ತರಕಾರಿನ ಈ ಥರ ನೀಟಾಗಿ ಈ ಥರ ಕ್ಲೋಸ್ ಮಾಡಿಕೊಂಡು ಎಲ್ಲ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊತೀನಿ. ಸೊ ನನಗೆ ನಾನು ಯಾವಾಗಲೂ ನಾನು ಕೊಬ್ಬರಿ ಎಣ್ಣೆ ನಾನು ಯಾವಾಗಲೂ ಹಾಗೆ ಯೂಸ್ ಮಾಡಲ್ಲ. ಸೊ ನಾನು ಯಾವಾಗಲೂ ಒಂದು ಏನಾದರೂ ಒಂದು ಐಟಮ್ಸ್ ಹಾಕ್ಬಿಟ್ಟು ನಾನು ಯಾವಾಗಲೂ ಎಣ್ಣೆ ಕಾಯಿಸ್ಕೊಂಡೇ ಯೂಸ್ ಮಾಡೋದು. ನಾನಿವಾಗ ನನ್ನ ಕೂದಲಿಗೆ ಎಣ್ಣೆ ಕಾಯಿಸ್ಕೊತಾ ಇದ್ದೀನಿ. ನಾನು ಏನೆಲ್ಲ ಹಾಕ್ಬಿಟ್ಟು ಎಣ್ಣೆ ಕಾಯಿಸ್ಕೊತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾರಿಗೆ ಜಾಸ್ತಿ ಡ್ಯಾಂಡ್ರಫ್ ಇರುತ್ತೆ, ಯಾರಿಗೆ ಜಾಸ್ತಿ ಏರ್ ಫಾಲ್ ಆಗ್ತಾ ಇರುತ್ತೆ, ಏರ್ ಥಿಕ್ನೆಸ್ ಇರೋದಿಲ್ಲ, ಸೊ ಇವರೆಲ್ಲ ಈ ಆಯಿಲ್ನ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಇದೆ. ನಾನಿವಾಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಎಣ್ಣೆ ಅಂದರೆ ಫ್ಲೇಮ್ ಯಾವಾಗಲೂ ಕಮ್ಮಿನೇ ಇಟ್ಕೊಂಡಿರಬೇಕು, ಜಾಸ್ತಿ ಫ್ಲೇಮ್ ಇಟ್ಕೋಬಾರ್ದು ಎಣ್ಣೆ ಕಾಯಿಸ್ಕೊಳ್ಬೇಕಾದ್ರೆ. ಇದಕ್ಕೆ ಫಸ್ಟ್ ನಾನು ಹಾಕ್ತಾ ಇರೋದು ಮೆಂತೆ. ನೆಕ್ಸ್ಟ್ ಈರುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ.
ಇದಿಷ್ಟು ದಾಸವಾಳದ ಎಲೆ, ಇದನ್ನು ಕೂಡ ನಾನು ಅದಕ್ಕೆ ಹಾಕ್ತಾ ಇದ್ದೀನಿ. ಇದು ಮೆಹಂದಿ ಸೊಪ್ಪು, ಈ ಮೆಹಂದಿ ಸೊಪ್ಪು ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಆಲೋವೆರಾ, ಆಲೋವೆರಾ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಅಂದರೆ ಯಾವಾಗಲೂ ಉರಿ ಕಮ್ಮಿನೇ ಇಟ್ಕೋಬೇಕು, ಜಾಸ್ತಿ ಇಟ್ಕೋಬಾರ್ದು. ಸೊ ಇವಾಗ ಲಾಸ್ಟಿಗೆ ನಾನು ಹಾಕ್ತಾ ಇರೋದು ರೋಸ್ಬೆರಿ ಲೀಫ್. ಮೆಂತೆ ಮತ್ತು ಈ ರೋಸ್ಬೆರಿ ಲೀಫು ಇದೆಲ್ಲ ಹಾಕಿರೋದ್ರಿಂದ ತುಂಬ ಘಮ ಬರುತ್ತೆ, ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಇರುತ್ತೆ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಇದಕ್ಕೆ ರೋಸ್ಬೆರಿ ಲೀಫ್ ಹಾಕಿರೋದ್ರಿಂದ ನಮ್ಮ ಹೇರ್ ವಾಲ್ಯೂಮು ತುಂಬ ಚೆನ್ನಾಗಿ ಬರುತ್ತೆ, ಹೇರ್ ಫಾಲ್ ತುಂಬ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇದು ಕಮ್ಮಿ ಉರಿಲಿ ಹತ್ತರಿಂದ ಹದಿನೈದು ನಿಮಿಷ ಇಟ್ಟರೆ ಸಾಕಾಗತ್ತೆ. ಇದಿವಾಗ ಆಗಿದೆ. ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ ನಾನು. ಇದನ್ನು ತಕ್ಷಣಕ್ಕೆ ಸೋಸೋಕೆ ಹೋಗ್ಬಿಡಿ, ಇದನ್ನು ಓವರ್ ಒನ್ ನೈಟ್ ಫುಲ್ಲು ಹಾಗೆ ಇಟ್ಬಿಡಿ. ಮಾರ್ನಿಂಗ್ ಎದ್ಬಿಟ್ಟು ಇದನ್ನು ಸೋಸ್ಕೊಂಡು ಒಂದು ಸ್ಟೋರೇಜ್ ಬಾಟ್ಲಿಗೆ ಹಾಕ್ಕೊಂಡು ಹೀಗೆ ಎತ್ತಿಟ್ಕೊಳ್ಳಿ. ಇವತ್ತೇನು ಅಡುಗೆ ಮಾಡೋದಿರಲ್ಲ ನಮ್ಮ ಮನೆಯಲ್ಲಿ, ಇನ್ನು ಊರಿಂದ ಅಕ್ಕ ಬರ್ತಾ ಇದ್ದಾರೆ ಇವತ್ತು, ಅಲ್ಲಿ ಅತ್ತೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಇವತ್ತಿನ ಬ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಸೊ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ನನ್ನ ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು, ಹೆಲ್ತ್ ಕೇರು ಮತ್ತು ನಾನು ಸೆಲ್ಫ್ ಮೇಕಪ್ ಎಲ್ಲ ಯಾವ ರೀತಿ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲರೂ ಹೇಗಿದೆ ವಿಡಿಯೋ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. Okay, bye.